ಆಯುಷ್ಯಿಲ್ಲ ಅದಕ್ಕೆ, ಇಷ್ಟ ವರ್ಷ ಅಂತಿಲ್ಲ.
ಅಂತಿಲ್ಲ.
ಅದು ಐದುನೂರು ವರ್ಷ ಹೋಗ್ಬೋದು, ಸಾವಿರ ವರ್ಷನೂ ಹೋಗ್ಬೋದು.
ಹಾ, ಬಾಗಿಲು ಎಷ್ಟು ದಪ್ಪ ಇದೆಯಲ್ಲ ಅಣ್ಣ ಇದು.
ಹಾಂ, ಬಾಗಿಲು. ಹಾಂ ರೀ. ಹಾಂ, ಅವತ್ತಿನ ಖರೀದಿ ಹೆಂಗೈತೆ ಅಂದ್ರೆ ದಾಂಡೇಲಿ ಹೋಗಿ ನಾಟ ತೊಗೊಂಬಿಡುದ್ರಿ, ಕಂಬ ರೆಡಿ ಮಾಡ್ಸ್ಕೊಂಡ್ ಬಂದಾರೆ ಅವತ್ತಿನ ಹಿರಿಯರು.
ಹಾ, ಒಂದು ಮನೆಗೆ ನೂರ ಮೂರು ಕಂಬ, ಹನ್ನೆರಡು ಮೊಳ ಅಂದ್ರೆ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಒಂದೊಂದು ದೊಡ್ಡ ಕಲ್ಗಳು ಎತ್ತಿನ ಬಂಡೆ
ಹಾಂ ರೀ, ತೊಗೊಂಬಂದಾರ್ರಿ. ಎತ್ತಿನ ಮಂಡಿನೊಳಗೆ ತಂದು ಅವರ ಹೇಳಿ ಹೋಗಿದ್ರು.
ಇಲ್ಲ ಇದು
ಫಸ್ಟ್ ಟ್ಯಾಕ್ಟ್ರು ನಮ್ಮ ಸಾವುಕಾರದ ಇರೋದು ಅವಾಗ. ಇಪ್ಪತ್ತು ಮಂದಿಗೆ ಊಟಕ್ಕೆ ರೆಡಿ ಮಾಡ್ಬೇಕು ಇಲ್ಲಿ. ಅವತ್ತಿನ ಟೈಮ್ನಾಗ ಅದು ಸಂಗಟಿ ಮಾಡೋದು.
ಇದ್ರ ಸಂಡಿ ಮಾಡ
ಹಾಂ, ಅವತ್ತಿನ ಕುಡುಗೋಲು ಹಾಕಕ್ಕಂತ ಮಾಡ್ಯಾರ ಇದನ್ನ.
ಎಲ್ಲ ಅವಾಗ ನೀರು ತರೋರು.
ನೀರು ತರೋರಿ ಹಿಂದ ಇಪ್ಪತ್ತು ದನಕ್ಕ, ಆಮೇಲೆ ಇಪ್ಪತ್ತು ಮಂದಿ ಆಳಿಗೆ ಅಷ್ಟು ನೀರು ಬಾವಿಲಿದ್ರೆ ಹೊರಬೇಕ್ರಿ. ಇಲ್ಲೇ ತೋಟ ಐತಿ, ಒಂದು ಅರವತ್ತು ಎಪ್ಪತ್ತು ಎಕರೆ ಜಮೀನು ಐತಿ.
ಹ್ಮ್ ಹೋ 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 ಹ್ಮ್
ಎರಡು ಮಂದಿ ತನ್ರಿ ಇವ್ರು. ಇನ್ನೊಂದು ಆ ಕಡೆ ಐತಿ, ಇವ್ರೊಂದು ಅರವತ್ತು ಎಪ್ಪತ್ತು ಎಕರೆ ಜಮೀನು, ನೂರ್ ನೂರೈವತ್ತು ಎಕರೆ ಜಮೀನು ಇವ್ರದ್ದು.
ಎಷ್ಟು ಎಷ್ಟು ರೊಟ್ಟಿ ಮಾಡ್ತಿದ್ರು ನೀವು?
ಒಂದು ಮೂವತ್ತು ದನ ಇರ್ತಿದ್ವಿ ನಾವು. ಜಗ್ ಮಂದಿ ಉಣ್ಣಾರು. ಒಂದು ದೊಡ್ಡದೊಂದು ಆ ಪುಟ್ಟಿ ಮಾಡ್ತಿದ್ವಿ. ಇಲ್ಲ, ಅದು ರೊಟ್ಟಿ ಎಣಸ್ಬಾರ್ದಂತ ಬೈತಿದ್ರು.
ಹೌದಾ?
ಹಾಂ
ಹ್ಞೂ, ರೊಟ್ಟಿ ಎಣಸ್ಬಾರ್ದು.
ಸೇರ ಎಷ್ಟು ಸೇರ?
ಒಂದು ಇಂಥ ಪುಟ್ಟಿ ಇದ್ರೊಳಗೆ ರೊಕ್ಕ ಇಡೋರು ಅವಾಗಿನ ಕಾಲದಾಗ.
ಓ, ಬೇರೆ ಊರಿಗೆ ಹೋದಾಗ.
ಹಾಂ ಹಾಂ ಹಾಂ
ಏನರ ತರಕ್ಕೆ ಹೋದ್ರೆ ಇದ್ರೊಳಗೆ ಇಟ್ಕೊಂಡು ಯಾರು ಬಡಿತಾರ ಕಸ್ಕೊಂತಾರ ಅನ್ನೋದು.
ಹಾ
ಈಗ ಅವಾಗ ಎಲ್ಲಿ ಬ್ಯಾಂಕ್ ಬೇಕು?
ಹಾಂ
ಹ್ಮ್
ಆ ಅಜ್ಜಾರು ಇವನ್ನ ಇದ್ರ ರೊಕ್ಕ ಇಟ್ಕೊಂಡು ನಡ ಕಟ್ಕೊಂಡು ಮ್ಯಾಲೆ ಒಲಿ ಉಟ್ಟು ಅವ ನೂರು ನೋಟು ಸಾವಿರ ನೋಟು ಎಲ್ಲಿ ಬರ್ಬೇಕ್ರಿ ಅವಾಗ?
ಹಾಂ ನಡ ಕಟ್ಕೊಂಡು.
ಅದ್ರೊಳಗೆ ವಂಕಿ ತೊಗೊಂಡು ಹಿಂಗೆ ಹೇಳ್ಕೊಳ್ಳೋರು. ಬಂಗಾರ ಸಾಮಾನು ಇಟ್ರೆ.
ನಮ್ಮ ಅಜ್ಜಿ ಮನೆಗೆಲ್ಲ ನೋಡ್ತಾ ಇದ್ವಿ. ಅವಾಗ ಹಳೆ ಮನೆಗಳಿದ್ವು. ಮ- ಮಡಿಗೆ ಮನೆಯಲ್ಲಿ ಏನೇನಿರುತ್ತೆ ಒಳಗಡೆ ಅಂತ ನಿಮ್ಗೆ ತೋರ್ಸಕ್ ಬರ್ತಾ ಇದ್ದೀನಿ. ನಿಂಗಪ್ಪ ಅಣ್ಣವ್ರು ಇದ್ದಾರೆ, ಅವ್ರು ಕರ್ಕೊಂಬಂದ್ರು. ಸರ್, ನಿಮ್ಮ ಹೆಸರು?
ರಾಜು ಅಂತೇಳಿ.
ರಾಜು.
ಹಾಂ, ಅಜ್ಜಾರ ಅಜ್ಜ.
ಅಪ್ಪ ಕಟ್ಸಿರೋದು, ನೀವು ಅಜ್ಜವ್ರು ಕಟ್ಸಿರೋದು. ನೋಡಿ ಸ್ನೇಹಿತರೆ, ಅಜ್ಜವ್ರು ಕಟ್ಸಿರೋ ಮನೆ.
ಇದು ಎಪ್ಪತ್ತೈದು ವರ್ಷ ರೀ.
ಎಪ್ಪತ್ತೈದು ವರ್ಷ.
ಹೌದು.
ಇದು ಇನ್ನೂ ಎಷ್ಟು ವರ್ಷ ಬಾ ಬರ್ಬೋದ್ರಿ ಹಿಂಗ?
ಆಯುಷ್ಯಿಲ್ಲ ಅದಕ್ಕೆ, ಇಷ್ಟ ವರ್ಷ ಅಂತಿಲ್ಲ.
ಅಂತಿಲ್ಲ.
ಅದು ಐದುನೂರು ವರ್ಷ ಹೋಗ್ಬೋದು, ಸಾವಿರ ವರ್ಷನೂ ಹೋಗ್ಬೋದು.
ಹಾ, ಬಟ್ ನೀವು ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಆಯುಷ್ಯನಿಲ್ಲ, ಐದ್ನೂರು ವರ್ಷ ಸಾವಿರ ವರ್ಷನೂ ಹೋಗ್ಬೋದು.
ಬರ್ಬೋದು.
ಏನು ನೀರು ಸೋರ್ಲಾರ್ದಂಗಿದ್ರ ಸಾವಿರ ವರ್ಷನೂ ಹೋಗ್ಬೋದು.
ಹ್ಮ್ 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 ಹೌದು.
ಇದಕ್ಕೆ ಏನು ಏನು ಡ್ಯಾಮೇಜ್ ಆಗಂಗಿಲ್ಲ. ಹೆಂಗೈತಿ ಹಿಂಗೆ ಇರೈತಿ. ಸಾಗವಾನಿ ಕರ್ಮತಿ ಕಟ್ಟಿಗೆ ರೀ.
ಮನೆ ಎಂಟ್ರೆನ್ಸ್ ನಮ್ಮ ಮುರುಗಪ್ಪ ತಾತ ಅವರ ಫೋಟೋ ಇದೆ. ಮತ್ತೆ ಈ ಕಡೆ ನೆಹರು ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಫೋಟೋ ಎಂಟ್ರೆನ್ಸ್ ಹಾಕಿದ್ದಾರೆ. ಮನೆ ಒಳಗಡೆ ಹೋಗೋಣ ಬನ್ನಿ. ಈ ಮನೆ ಬಾಗಿಲು ನೋಡಿದ್ರೆ ಒಂಥರ ಅಬ್ಬಬ್ಬ. ಈ ಡಿಸೈನ್ಗೆ ಎಲ್ಲದಕ್ಕೆ ಏನ್ ಮಾಡ್ತಾರೆ? ಕೈಲೇ ಮಾಡಿದ್ದ ಇದು? ಮಿಷನ್ ಮಾಡಿದ್ದ?
ಹಾಂ, ಕೈಲೇ ಕೈಲೇ ಮಾಡಿದ್ದೆ ಸರ್, ಕೈಲೇ ಮಾಡಿದ್ದೆ, ಕೈಲೇ.
ಇದೆಲ್ಲ ಕೈಲೇ ಮಾಡಿದ್ದು.
ಇಲ್ಲೇ ನಮ್ಮೂರರ ಎಚ್ಚರಪ್ಪ ಬಡಿಗೇರ್ ಅಂತ ಹೇಳ್ರಿ.
ಈ ಕಟ್ಟಿಗೆ
ಇದು ಸಾಗವಾನಿ ಕಟ್ಟಿಗೆ. ಹಾಂ, ಸ್ವಲ್ಪ ಆಯಿಲ್ ಹಚ್ಕೊಂತ ಅದಾರಲ್ರಿ, ಅದಕ್ಕೆ ಈ ಕಲರ್ ಬಂದೈತಿ.
ಹ್ಮ್ ಹ್ಮ್ ತುಂಬ
ಹಾಂ, ಬಾಗಿಲು ನಾಲ್ಕು ಇಂಚ್ ಐತಿ. ಓ, ಇಲ್ಲೇ ನಮ್ಮಲ್ಲೇ.
ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಒಂಥರ ಅರಮನೆಗೆ ಬಂದಂಗೆ ಬರ್ತಾ
ಹಾಂ, ಎಚ್ಚರಪ್ಪ ಬಡಿಗೇರ್ ಅಂತ ಹೇಳ್ರಿ. ಹಾಂ ರೀ,
ಇಲ್ಲಿ ಯಾರ ಮಾಡಿದ್ರಿ ಇದು
ಫೀಲ್ ಬರ್ತಾ ಇದೆ.
ಇಲ್ಲೇ ಲೋಕಲ್ ರೀ.
ಲೋಕಲ್ ಲೋಕಲ್
ಇಲ್ಲಿ ಅವರ ಮಾಡಿದ್ರು.
ಹಾಂ ರೀ, ಎಪ್ಪತ್ತೈದು ವರ್ಷ ಐತ್ರಿ ಅದನ್ನು.
ಕಾರ್ಪೆಂಟ್ರ್.
ಒಂದು ನೂರ ಮೂರದು. ಹಾಂ ರೀ, ನೂರ ಮೂರು.
ನೂರ ಮೂರು ಕಂಬ.
ಹಾಂ ರೀ.
ಕಂಬ ಎಲ್ಲಿ ತಗೊಂಬಂದಿದ್ರಂತ?
ಇದು ಎಲ್ಲ ಇದು ನಾಟು ಅಂದ್ರೆ ದಾಂಡೇಲಿ ದಾಂಡೇಲಿ ಹೋಗಿ ದಾಂಡೇಲಿ ಹೋಗಿ ಅವತ್ತಿನ ಖರೀದಿ ಹೆಂಗೈತೆ ಅಂದ್ರೆ ದಾಂಡೇಲಿ ಹೋಗಿ ನಾಟು ತೊಗೊಂಬಿಡುದ್ರಿ.
ದಾಂಡೇಲಿಗೆ ಹೋಗಿ. ಹಾಂ, ನಾಟ ಅಂದ್ರೆ
ಬಡ್ಡಿ ಬಡ್ಡಿ
ಬಡ್ಡಿ ಬಡ್ಡಿ
ದೊಡ್ಡ ಬಡ್ಡಿನ ತಗೊಂಬಂದು.
ಹಾಂ, ಬಡ್ಡಿ.
ಬಡ್ಡಿನ ತೊಗೊಂಡು ಅಲ್ಲೇ ಹುಬ್ಳಿ ಒಳಗೆ ಹೋಗಿ ಅಲ್ಲೇ ಕಟಾವು ಮಾಡಿಸ್ಕೊಂಡು ಕಂಬ ರೆಡಿ ಮಾಡ್ಸ್ಕೊಂಡು ಬಂದಾರೆ ಅವತ್ತಿನ ಹಿರಿಯರು.
ಹಾಂ, ಒಂದು ಮನೆಗೆ ನೂರ ಮೂರು ಕಂಬ.
ಬಲಕ್ಕಿದ್ರ ಮನಿ ಏರ್ತೈತ್ರಿ.
ಹ್ಮ್
ರೈತಕ್ಕಿ ಮೇಲ್ ಬೆಳವಣಿಗೆ ಹೋಗುತ್ತೆ.
ಹ್ಮ್ ರೈಟ್ ಸೈಡ್ ಇರಬೇಕು.
ಹಾಂ, ಎಡಕ್ಕಿದ್ರ ಸ್ವಲ್ಪ ದಿವ್ಸಕ್ಕೆ ನಿಂತು ಹೋಗ್ಬಿಡ್ತೈತೆ ಅಂತಂದು ಅವತ್ತಿನ ಹಿರಿಯರು ತಲೆ ಒಳಗಿದ್ದಿದ್ದು.
ಹ್ಮ್
ಬರುತ್ತಲೇ ರೈಟ್ ಸೈಡ್ಗೆ ಹಸು ಕಟ್ಟಬೇಕು.
ಒಂದು ಹಸು ಕಟ್ಟಬೇಕು. ಹಾಲು.
ಚಲೋ ಶಾಣೆ ಬಡಿಗೇರು ಇದ್ರೆ ಇದನ್ನ ಮಾಡೋದು ರೈಟ್ ಸೈಡ್ಗೆ.
ಹ್ಮ್ ರೈಟ್ ಸೈಡ್ ಕಟ್ಟಿಗೆ.
ಹಾಂ, ಕಟ್ಟಿಗೆ. ಹಾಂ ರೀ. ಅದೆಲ್ಲ ಮನೆ ಹಳೆ ಹಳೆ ಮನೆ.
ಅಲ್ಲೆಲ್ಲ ಮೇಲೆ ಮೇಲೆ ಇದು ಮಾಡಿದ್ರಲ್ಲ ಬಾದ್ಲಿ ತಿನ್ನಕ್ಕೆ, ಆ ಊಟ ತಿನ್ನಕ್ಕೆ.
ಅದು ಎರಡು ಸೈಡ್ ಹಕ್ಕಿರಿ ಇದು. ಹಾಂ, ಗ್ವಾಲ್ದಿ. ಹ್ಞೂ
ಆ ಕಡೆ ಕೂಡ ನೀವು ಎತ್ತನ್ನ ಕಟ್ಬೋದು, ಎತ್ತು ಆಕಳ ಕಟ್ಬೋದು, ಈ ಕಡೆ ಕೂಡ ಕಟ್ಬೋದು.
ಹಾಂ ಹಾಂ ರೀ. ಈ ಕಡೆ ಇದು, ಆ ಕಡೆ ಇದು ಹತ್ತು ಮೇವು ಮೇವು ಹಾಕ್ತೈತೆ.
ಐದು ಐದು ಮೇವು ಮೇವು ಕೊಯ್ಕೊಂಬಂದು ಅಲ್ಲಿ ಮೇಲೆ ಹಾಕ್ತೀರಿ.
ಮೇವು ಮೇಲೆ ಹಾಕಿಬಿಡೋದು. ಅದ್ರ ಮೇಲೆ ಹಾಕಿಬಿಟ್ರೆ ನಮ್ಗೆ ಯಾವ ಬೇಕು ಅವಾಗ ಕೆಡ್ಕೊಂಡು ಸ್ಟಾಕ್ ಮಾಡಿಬಿಡೋದು.
ನೀವು ಒಂದು ವಾರ ಎರಡು ವಾರ ಅಷ್ಟು ಸ್ಟೋರ್ ಮಾಡ್ಬಿಡುತ್ತೆ.
ಹಾಂ ರೀ.
ಹಾಂ
ಇಲ್ಲ, ಒಂದು ನೆರ್ಕೋಲ್ ಅಂತ ಇರ್ತೈತೆ ರೀ, ಅದನ್ನ ಹಾಕಿ ಹಿಂಗೆ ಜಗ್ಗಿ ಬಿಡೋದು.
ಹಾಂ ರೀ. ಓಹೋ,
ಜಗ್ಗಿ ಬಿಟ್ರೆ ಸೀದಾ ಬಿದ್ದು ಬಿಡ್ತೈತಿ, ಗೋಲ್ದಾಗ ಬಿದ್ದು ಬಿಡ್ತೈತಿ ರೀ ಮೈತಾವ.
ಇಲ್ಲ ಗ್ವಾದ್ಲೆ ಬಿದ್ದು ಬಿಡುತ್ತೆ, ತಿಂದು ಬಿಡ್ತಾವ.
ಹಾಂ ರೀ.
ಹ್ಞೂ
ಒಂದು ಆರು ಕಿಲೋಮೀಟ್ರ್ ಐತ್ರಿ ಒಂದು ಹತ್ಲಗಿರಿ ಅಂತೇಳಿ. ಈ ಬಂಡಿ ಅಲ್ಲಿ ಸಿಗ್ತೈತ್ರಿ ಅದು. ಇದು ಹತ್ಲಗಿರಿ ಕಲ್ಲು ಅಂತಾರೆ ಇದಕ್ಕೆ.
ಹತ್ಲಿಗಿರಿ ಕಲ್ಲು.
ಕಲ್ಲು ಹೆಸರು ಹತ್ಲಗಿರಿ ಕಲ್ಲು.
ಹಾಂ ಹಾಂ
ಸೊ ನಿಮ್ಮಲ್ಲಿ ಬಂದ್ರೆ ಬಂಡಿ ಹರ್ಲಾಪುರ ಕಲ್ಲು, ಹೆಸರು ಬೇರೆ ಏನಿಲ್ಲ.
ಬಂಡಿ ಅಲ್ಲಿಂದ ತಗೊಂಬಂದು ಮಾಡಿದ್ದು
ತೊಂಬಂದು ಬಂಡಿ ಹಾಕ್ಯಾರ.
ಅವಾಗೆಲ್ಲ
ಬಂಡ್ಯಾಗ,
ಹಾಂ ಹಾಂ.
ಎತ್ತ
ಏ ಬಂಡಿನ ರೀ.
ಎತ್ತಿನ ಬಂಡ್ಯಾಗ.
ಹಾಂ ರೀ. ಹನ್ನೆರಡು ಫೂಟಿನ ಒಂದೊಂದು ಒಂದೊಂದು ಹಾಕ್ಯಾರ ನೋಡ್ರಿ. ಹಾಂ, ಬಂಡಿ ಒಳಗೆ ಇಲ್ಲೇ ಐತೆ ನೋಡ್ರಿ.
ಓ, ಇದಿದೆ ನೋಡಿ, ಇಲ್ಲಿಂದ ಹಿಡ್ತಾ ಹಿಡಿದು ಹನ್ನೆರಡು ಅಡಿ, ಹನ್ನೆರಡು ಮೊಳ ಅಬ್ಬಾಬಾ, ಹನ್ನೆರಡು ಮೊಳ ಅಂದ್ರೆ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಒಂದೊಂದು ದೊಡ್ಡ ಕಲ್ಲುಗಳನ್ನ, ಸೈಜ್ ಕೂಡ ತುಂಬಾ ದೊಡ್ಡದಿದೆ, ಇಷ್ಟಿದೆ.
ಹಾಂ, ಇಲ್ಲೇ ಐತೆ ನೋಡ್ರಿ. ಹಾಂ ಹಾಂ, ಇಲ್ಲಿ. ಹಾಂ, ಹನ್ನೆರಡು ಹನ್ನೆರಡು ಮೊಳದ್ದು, ಹನ್ನೆರಡು ಮೊಳ ಇಷ್ಟು ಲಾಂಗ್. ಹಾಂ ಹಾಂ ರೀ. ದೊಡ್ಡ ಕಲ್ಲು. ಹಾಂ, ದೊಡ್ಡದು. ಹಾಂ, ನಾಲ್ಕೈದು ಇಂಚ್ ಪಿಂಡ ತೊಗೊಂಬಂದಾರ ರೀ.
ಹಾ, ಐದು ಇಂಚು ಎತ್ತಿನ ಬಂಡ್ಯಾಗ
ಎತ್ತಿನ ಮಂಡಿನೊಳಗೆ ತಂದು ಅವರ ಹೇಳಿ ಹೋಗಿದ್ದಾರೆ.
ಇದ್ದಿಲ್ಲ ಬಿಡಿ, ಟ್ರ್ಯಾಕ್ಟರ್ ಇಲ್ಲ ಇದು
ಏನಿದ್ದಿಲ್ಲ. ಫಸ್ಟ್ ಟ್ಯಾಕ್ಟ್ರು ನಮ್ಮ ಸಾವ್ಕಾರದ ಇರೋದು ಅವಾಗ ನಮ್ಮೂರಾಗ.
ಇವ್ರದ.
ಹಾಂ, ಅವಾಗ ಇವ್ರದೇ ಇರೋದು.
ಹೌದಾ?
ಆದರೆ ಅವು ಇವ್ರು ಅವ್ರ ಕಲ್ಲು ತರೋರು ಮಾತ್ರ ಅವರೇ ತಂದು ಹಾಕ್ತಿದ್ರು. ನಾವು ಯಾರು ನಮ್ಮನ್ನ ಯಾರನ್ನೂ ಹಚ್ತಿದ್ದಿಲ್ಲ ಅವರು. ಹ್ಞೂ ಹಾಂ ರೀ.
ಅಕ್ಕ ಯೂಸ್ ಮಾಡೋದು, ಯೂಸ್ ಮಾಡ್ತಿದ್ದೀರಿ?
ಈಗೇನು ಬೀಸ್ತಾರೆ, ಹೊಡಿತಾರೆ ಬ್ಯಾಳೆ ಇವತ್ತಿಗೆ ಹೊಡಿತಾರೆ.
ಯಾವ ಎಂತ ಬೆಳೆ? ಕಡಲೆ
ಕಡಲೆ ಬೇಳೆ. ಹಾಂ ರೀ.
ಒಳಗಡೆ ಬನ್ನಿ.
ಇದು ಕಿಚನ್ ರೀ.
ಹಾಂ ರೀ.
ಇದು ಅದು ಕಾಯಂ ಅಲ್ಲೇ ನೀರು ಕಸೋದ್ರಿ ಇದು.
ನೀರು ಬೆಚ್ಚಗಿರೋದು.
ಅದು ನೀರು ಬೆಚ್ಚ ಇರೋದೇ ರೀ ಮನೆಯೊಳಗೆ ಯಾವಾಗಲೂ.
ಯಾವಾಗಲೂ ಯಾವಾಗಲೂ.
ಅವಾಗ ದೊಡ್ಡ ಕಮ್ತ್ರಿ ಒಂದು. ಯಾಕಂದ್ರೆ ಇವತ್ತು ಲೇಬರ್ ಇಲ್ಲದಕ್ಕೆ ಎಲ್ಲ ಹೊಲನ ಟ್ರ್ಯಾಕ್ಟರ್ ಮೇಲೆ ಮಾಡಕತ್ತಾರ.
ಹ್ಞೂ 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 ಹಾಂ ಹಾಂ
ಅವಾಗ ಐದು ಆಳು ಜೀತದ ಆಳು ಇಲ್ಲೇ ಕಾಯಂ ಇಪ್ಪತ್ತು ಮಂದಿಗೆ ಊಟಕ್ಕೆ ರೆಡಿ ಮಾಡ್ಬೇಕು, ಇಲ್ಲಿ ಊಟ ರೆಡಿ ಮಾಡ್ಬೇಕು.
ಇರ್ತಿದ್ರು. ಹಾಂ, ಬಿಸಿನೀರು, ಊಟ ರೆಡಿ ಮಾಡ್ಬೇಕು.
ಅವತ್ತಿನ ಟೈಮ್ನಾಗ ಅದು ಸಂಗಟಿ ಮಾಡೋದು, ಹಾಂ, ನುಚ್ಚು ಮಾಡೋದು.
ಇದ್ರ ಸಂಡಿ ಮಾಡ್ತಿದ್ರು. ಹಾಂ
ಹಾಂ, ಆ ಹಿರಿಯರು ಆ ಟೈಪ್ ಇದ್ರು. ಬೀಸುದು, ನುಚ್ಚು ಮಾಡೋದು ಇಂಥದ್ದು.
ಹ್ಞೂ
ಮತ್ತು ಆಳಿಗೆಲ್ಲ ಊಟ, ಮತ್ತು ಅವರು ಇಲ್ಲೇ ಊಟ ಮಾಡೋದು.
ಇದ್ರ ಹಾಂ ಇದ್ರ ತುಂಬ ಸಂಡಿ ಮಾಡ್ತಿದ್ರಾ?
ಹಾಂ, ಸಂಗತಿ ಮಾಡ್ತಿದ್ರು. ಹಾಂ ರೀ.
ನಮ್ಗೆ ಅಡುಗೆ ಬೇಕಾಗುತ್ತೆ ಎಲ್ಲ ಸಾಮಾನುಗಳು, ಬೇಳೆಕಾಳುಗಳು, ಶೇಂಗಾ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ದೊಡ್ಡ ಒಲೆ ಇದು, ಒಂದು ಎರಡು ಮೂರು ಒಲೆ ಇರುವಂಥದ್ದು. ಆ್ಯಂಡ್ ದೊಡ್ಡ ಒಂದು ಪಾತ್ರೆ ಬಿಸಿನೀರಿಗೆ. ಇವಾಗೆಲ್ಲ ಬಿಸಿನೀರಲ್ಲಿ ಸ್ನಾನ ಮಾಡೋಕ್ಕೆ ನೀರು ಯೂಸ್ ಮಾಡ್ತಾ ಇದ್ದಾರೆ. ಮೊದಲು ಸಂಕಟಿ ಮಾಡ್ತಿದ್ರು ಭಾಳ ಜನ, ಹದಿನೈದು ಹದಿನೈದು ಇಪ್ಪತ್ತು ಜನಕ್ಕೆ, ಇಪ್ಪತ್ತೈದು ಜನಕ್ಕೆ ಊಟ ಮಾಡುವಂಥದ್ದು ದೊಡ್ಡದು.
ಸಂಗತಿ ಮಾಡ್ತಿದ್ರು. ಹಾಂ, ಊಟಕ್ಕೆ ಇಪ್ಪತ್ತೈದು ಜನಕ್ಕೆ. ಹಾಂ, ಮಾಡಿ
ಇವಾಗ ದೇವರ ಮನೆಗೆ ಹೋಗೋಣ. ದೇವ್ರ ಮನೆ, ದೇವ್ರ ಕೋಣೆ ಅಂತ ಕೂಡ ಅಂತಾರೆ ಜನ. ಬನ್ನಿ ಸ್ನೇಹಿತರೆ, ವೀರಭದ್ರೇಶ್ವರ ದೇವ ಒಂದು ಮೂರ್ತಿ ಇದೆ, ಎಲ್ಲ ದೇವರ ಪೂಜೆ ಮಾಡ್ತಾರೆ.
ದೇವ್ರು. ಹಾಂ
ಓಕೆ, ಚೆನ್ನಾಗಿ. ಕುಣಗೋಲು ಕುಡುಗೋಲು ಏನೋ ಜಗ್ಗಿ ಹಾಕ್ಬಿಟ್ಟಿದ್ದಾರೆ.
ಹಾಂ, ಕುಡುಗೋಲು. ಹಾಂ ರೀ.
ಹಾಂ
ಅವತ್ತಿನ ಹಿರಿಯರು ನೋಡ್ರಿ ಅದೆಲ್ಲ ಹಳೆ ಕಾಲದಾಗ ಕುಡುಗೋಲು ಹಾಕಕ್ಕೆ ಮಾಡ್ಯಾರ.
ಹಾಂ ಹಾಂ ಹಾಂ
ಇದೆಲ್ಲ ಅವತ್ತಿನ ಕುಡುಗೋಲು ಹಾಕಕ್ಕಂತ ಮಾಡ್ಯಾರ ಇದನ್ನ. ಇವತ್ತಿನ ಕಾಲಕ್ಕೆ ನಾವು ಸುಮ್ಮನೆ ಅಷ್ಟ ಹಾಕಿಟ್ಟೇವಿ. ಹಾ, ಮಿಷನ್ ಬಂದವು, ಇವು ಎಲ್ಲ ಹಿರಿಯರು ಮಾಡಿಟ್ಟಿದ್ವು, ಹಂಗ ಇಟ್ಟಿದ್ದೇವೆ ರೀ. ಹಾ, ಇದು ಹಾ ಕಸ ಕೀಳುದು, ಇದು ಕುಡುಗೋಲು, ಮುಂಗಾರು ಮೇವು ಕೊಯ್ಯೋದು.
ಕಸ ಕೀಳ್ತಾರಲ್ಲ, ಮೇವು
ಹಾ, ನೀರ್ ತರವ್ರಿ ಹಿಂದ ಬಾವಿ ನೀರು, ಇವ್ರದ ಬಾವಿ ಇದೆ.
ಅವ್ರು ಎರಡು ಕೊಡ ಹಿಂಗೆ ಗ್ರಿಪ್ ಆಗಲ್ಲ ಅಂತ
ಮೇಲೆ ಎತ್ಕೊಳಕ್ಕೆ
ಹಾನ್ ರೀ,
ಗ್ರಿಪ್ ಹಾಂ ಎರಡು
ಹೆಗಲ್ ಮೇಲೆ.
ಗ್ರಿಪ್ ಗ್ರಿಪ್.
ಎರಡಕ್ಕೆ ಹಾಕಿಬಿಡೋದು,
ಹಾ,
ಓ
ಹಿಡ್ಕೊಂಬರ್ಬೋದು.
ಇವ್ರದೇ ಬಾವಿ, ಸ್ವಂತ ಬಾವಿ ಒಳಗನ ಇಡೀ ಇಡೀ ಇಲ್ಲಿ ಒಂದು ಎರಡು ನೂರು ಮುನ್ನೂರು ಎರಡು ನೂರು ಮನೆತನ ನೀರು ಇವ್ರ ಬಾವಿಲೇ ಡೈಲಿ ತಮ್ಮಂದಿಂದ ಮುಂದೆ ಕೆಲಸ.
ತಗೊಂಡು ಬರ್ತೇನೆ. ಹ್ಮ್ ಹ್ಮ್
ಅವಾಗೆಲ್ಲ ನಳ್ ನಲ್ಲಿ ಇಲ್ಲಿ ಏನಿದ್ದಿಲ್ಲ.
ನಾ ಏನಿಲ್ಲ, ನಳ ಗಿಳ ಏನಿಲ್ಲ.
ಎಷ್ಟು ರೀ, ನೂರು ಪಾಟ್ರಿಂಗ್ ಇಳಿಬೇಕು, ಹತ್ಬೇಕು, ನೂರು ಪಾಟ್ರಿಂಗ್ ಇಳ್ದ ಹತ್ಬೇಕು.
ಹತ್ಬೇಕು ಮತ್ತು ಕೊಡ ತಗೊಂಡ ತುಂಬಿ
ಬಾವಿ ಒಳಗೆ.
ಹಾಂ, ಇಪ್ ಇಪ್ಪತ್ತು ದನ ಇಪ್ಪತ್ತು ದನಕ್ಕ ಆಮೇಲೆ ಇಪ್ಪತ್ತು ಮಂದಿ ಆಳಿಗೆ ಮನೆಯನ್ನರಿಗೆ ಕೂಡ ಅಷ್ಟು ನೀರು ಬಾವಿಲಿದ್ರೆ ಹೊರಬೇಕ್ರಿ.
ತುಂಬಿದ ಕೊಡ ತಗೊಂಡ ಹತ್ಬೇಕು.
ಇಲ್ಲೇ ತೋಟ ಐತಿ, ಅಲ್ಲಿದ್ರೆ ತರ್ಬೇಕು.
ಐತೇನ್ರಿ ಇವಾಗ?
ನೀರು ತಂದು ಹಾಕಿ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಕಮ್ತ ಹೊಲಕ್ಕೆ ಹೋಗ್ಬೇಕು ಅವಾಗ ಹಿರಿಯರು. ಹಾಂ ರೀ, ಅದು ಹಿಂದ್ಲಿದ್ರ ಪದ್ಧತಿ ಬಂದೈತ್ರಿ ಹಂಗ. ಆ ಪದ್ ಹಾಂ ಪದ್ಧತಿ ಒಳಗನ ಹೊಂಟೈತಿ ಕಮ್ತಿನ, ಏನು ಎತ್ತಿಲ್ಲ.
ರೊಟ್ಟಿ ಮಾಡಿ ಇಡೋದು ಅಡಿಗೆ
ಹಾಂ, ಸಂಗಟಿ ಅವೆಲ್ಲ ಅವೆಲ್ಲ ಹಿಂದಿಲ್ಲ ಸಂಗಟಿಗೆ.
ಮೊದಲೆಲ್ಲ ಸಂತೆ
ಹಾಂ, ಸಾರು ಮಾಡೋದು. ಹಾಂ ಹಾಂ
ಎಚ್ಚರಪ್ಪ ಬಡ್ಗೇರ್ ಅವರು ಈ ಮನೆ ಬಿಲ್ಡ್ ಮಾಡಿದ್ದು, ಕ್ಯಾಪ್ ಕಾರ್ಪೆಂಟರ್.
ಹಾಂ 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 ತುಂಬ ಹಾಂ
ತುಂಬ ಮನೆ ಮಾಡಿದಾರೆ ಅವರು ಈ ಲಕೊಂಡಾಗ.
ಕರ್ಕೊಂಡಿವ್ನಿ.
ಯಾವ ವರ್ಷ ಮಾಡ್ಯಾರ್ರಿ ಆ ಮನೆ ಮನಿನ?
ಇದು ಅರವತ್ತೊಂಬತ್ತರಾಗ ನಮ್ಮ ಮ್ಯಾರೇಜ್ ಆಗೈತಿ ರೀ.
ಓ,
ಅದಕ್ಕಿಂತ ಮುಂಚಿತವಾಗೈತಿ ನೋಡಿ ಇದು.
ಹಾಂ ಹಾಂ
ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಮದುವೆ.
ಹಾಂ ಹಾಂ ಅದನ್ನೇ ಮನೆ ಒಪ್ಲಿಂಗ್ ಮಾಡಿ ಮದ್ವೆ ಮಾಡ್ಯಾರ.
ಹಾಂ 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 ಹಾಂ
ಹೌದಾ?
ಹ್ಞೂ
ಇವಾಗ ಅದೇ ಪದ್ಧತಿ ಬಂದೈತಿ, ಹೊಸ ಮನೆ ಕಟ್ಸಿ ಮದುವೆ ಮಾಡ್ಕೊಳ್ಳೋದು.
ಹಾಂ ಹಾಂ
ಮನೆ ಒಪ್ಲಿಂಗ್ ಮಾಡಿ ಮತ್ತೆ ಇದನ್ನ ಮಾಡಿದ್ರು, ಲಗ್ನ ಕಟ್ಸಿದ್ರಂತ.
ಹಾಂ
ಅತ್ ಮೊದ್ಲಾಗ ಎಷ್ಟು ದಿನ ಆಗೈತೆ ನನಗೆ ಗೊತ್ತಿಲ್ಲ.
ಹಾಂ.
ಹ್ಮ್
ಈಗ ಅವಾಗೆಲ್ಲ ಮನೆ ಒಂದು ವರ್ಷ, ಈಗ ಆರು ತಿಂಗಳಿಗೆ ಆಗ್ತಾವ್ರಿ.
ಅದೇ
ಅವಾಗೆಲ್ಲ ಐದೈದು ಎಂಟು ಎಂಟೆಂಟು ವರ್ಷ ಕಟ್ಟ್ಯಾರ ಮನಿವನ್ನು.
ಎಂಟು ವರ್ಷ ಒಂದು ಮನೆ ಕಟ್ಟಕ
ಎಂಟು ವರ್ಷ ಬುನಾದಿನ ಹತ್ತತ್ತು ಫೂಟು ಹದಿನೈದು ಫೂಟ್ ಅದಾವ್ರಿ ಒಂದೊಂದು ಬುನಾದಿ. ಹದಿನೈದು ಫೂಟು, ಹತ್ತತ್ತು ಫೌಂಡೇಶನ್, ಹತ್ತತ್ತು ಹದಿನೈದು ಫೂಟ್ ಅದಾವೆ ಫೌಂಡೇಶನ್.
ಹದಿನೈದು ಫೂಟು. ಹಾ ಹಾ
ಇವೆಲ್ಲ ಸುತ್ತಲೂ ಗೋಡೆ ಎಲ್ಲ
ಹ್ಮ್ ಹ್ಮ್ ಹ್ಮ್
ಈಗ ಸಿಮೆಂಟ್ ಇದು ಮಾಡಿಲ್ರಿ, ಗಚ್ಚ
ಅವಾಗೆಲ್ಲ ಸಾಮಾನ್ಯ ಕಟ್ಟಿಲ್ಲ, ಗಚ್ಚ್ರಿ ಅದೆಲ್ಲ. ಅದು ಅಂದ್ರೆ ಪೌಡರ್ ಸಿಗುತ್ತೆ ರೀ, ಸುಣ್ಣದ
ಗಚ್ಚಂದ್ರ. ಹಾ
ಸುಣ್ಣದ ಬೂದಿ ಬೆಲ್ಲ.
ಸುಣ್ಣದ ಬೂದಿ ಬೆಲ್ಲ ಅದನ್ನ ಹಾಕಿ.
ಹಾ ಹಾ ಹಾ
ಅವಾಗ ಎಲ್ಲ ಸಿಮೆಂಟ್ ಏನಿದ್ದಿಲ್ಲ.
ಈ ತಾಜ್ ಮಹಲ್
ಕಲ್ ಕಲ್ಲು
ಹಾಂ
ಕಟ್ಟಾರಲ್ರಿ, ಅದು
ಹಾ ಅದೇ ಥರ.
ಹಾಂ ಅದು ಹಾಂ ಆ ಗಚ್ಚ ರೀ,
ಗಚ್ಚ.
ಓಹೋ, ರೆಡಿ ಮಾಡ್ತಿದ್ರು ಮೊದಲೇ.
ಗಚ್ಚನ ಹಾಂ ಒಂದು ವಾರಗಟ್ಟಲೆ ಸ್ಟಾಕ್ ಮಾಡಿ, ಅದನ್ನ ತಿಂಗಳಾಂಗಟ್ಲೆ ಸ್ಟಾಕ್ ಮಾಡಿರಿ, ಅದನ್ನು ಕಳ್ಯಾಕೆ ಹಾಕಿ ಅದನ್ನು ಹದ ಬಂದಮೇಲೆ ಇದನ್ನ ಮಾಡಿ ಇದನ್ನ ಮಾಡ್ತಿದ್ರು, ಅದನ್ನು ಪ್ಲಾಸ್ಟರ್ ಮಾಡೋರು.
ಈ ಗೋಡೆ ಬುನಾದಿ ಕಟ್ಟಿದವ ಆರ್ತಿ ಹನುಮಪ್ಪ ನೋಡಿದ್ದೇನೋ ಒಮ್ಮೆ?
ಹಾಂ, ಹರ್ತೇನಪ್ಪ. ಹಾಂ, ಇಲ್ಲ, ಹಾಂ ನೋಡಿದ್ದೆ, ಹರ್ತೇನಪ್ಪ ನೋಡಿದ್ದೆ.
ಹ್ಞೂ, ಆರ್ತಿ ಹನುಮಪ್ಪ ಕಟ್ಟಿದವು ಗೋಡೆ ಕಟ್ಟಿದವು
ಹಾಂ ನೋಡಿದ್ದೆ. ಹಾಂ
ಗಾಡಿ ಕಟ್ಟಿದವರು.
ಗೋಡೆ ಕಟ್ಟಿದವು.
ಹಾಂ ರೀ, ಹಾಂ
ಒಂದು ಮನೆ ಮಾಡಕ್ಕೆ ಎಂಟು ವರ್ಷ ಬೇಕು.
ಎಂಟು ವರ್ಷ. ಹಾಂ ರೀ, ಅವತ್ತಿಂದ ಮೂರ್ನಾಲ್ಕು ತಿಂಗಳದಾಗ.
ಇವಾಗಿನ ಮನೆ ಮೂರ್ನಾಲ್ಕು ತಿಂಗಳದಾಗ ಆಗ್ಬಿಡುತ್ತೆ, ನಾಲ್ಕು ಐದು ತಿಂಗಳದಾಗ ಮನೆ ಆಗೇ ಬಿಡುತ್ತೆ.
ಹಾಂ, ಅವರು ಅಷ್ಟು ದೌಡು ಯಾಕಂದ್ರೆ ಅವರು ಏನು ಮಾಡ್ತಿದ್ರು ಅಂದ್ರೆ ಮನೆ ದೌಡ್ ಕಟ್ಟಿದ್ರೆ ಬಿಗಿ ಆಗಲ್ಲ ಅಂತಿದ್ರು.
ಅಲ್ಲ ರೀ, ಈಗ ಒಂದು ಕಲ್ಲು ಎತ್ತಿ ಹಿಡ್ದಾಕ ಮನುಷ್ಯರ ಎತ್ತು.
ಹೌದು ಹೌದು, ಬಿದ್ದೋಗ್ಬಿಡುತ್ತೆ.
ಬಿಗಿ ಆಗಲ್ಲ ಅದು ಒಂದು ತಲೆ ಅವ್ರು ಬಿದ್ದು ಹೋಗ್ಬಿಡ್ತ.
ಹತ್ತು ಇಪ್ಪತ್ತು ವರ್ಷ ಹಳೇದಾಗ್ಬಿಡ್ತದೆ.
ಹಾಂ, ಇದು ಎಷ್ಟು ನಮಗೆ.
ಅದೇ ಯಾವಾಗ ಎಪ್ಪತ್ತು ಇಪ್ಪತ್ತು ಎಪ್ಪತ್ತು ವರ್ಷ ಮೇಲೆ ಆತ, ಇನ್ನ ಹೊಸ ಮನೆ ಇದ್ದಂಗೆ ಐತಿ.
ಹಾಂ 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 ಇನ್ನೂ ಯಾಕಂದ್ರೆ ಜನ ಕಡಿಮೆ ಆಗ್ಯಾರ ರೀ
ಚೆನ್ನಾಗಿ ಕ್ಲೀನ್ ಮಾಡ್ಬಿಟ್ರೆ
ನಾವೆಲ್ಲ ಅದ ಇದು ಮಾಡಿಲ್ಲ ಬಿಡ್ರಿ, ಪೇಂಟ್ ಗಿಂಟ್ ಏನು ಹಾಕಿಲ್ಲ.
ಬೇಕರಿಗೆ, ಯಾಕಂದ್ರೆ ಕಾಜಿ ಕಡಿಮೆ ಮಾಡ್ಯಾರ ರೀ.
ನಮಗೆ ವಯಸ್ಸಾಗತ್ತೆ, ಮನೆಗೆ ವಯಸ್ಸಾಗಲ್ಲ.
ಮಹೇಶ್ ಹಾಂ ಅದ ರೀ. ಹಾಂ
ಇದು ತಮ್ಮ ಸೋರಿ ಹಿಂಗಾಗ್ಯಾವು.
ಹಾಂ ರೀ, ಇದು ಮಣ್ಣು ಐತ್ರಿ ಮ್ಯಾಗ
ಆದ್ರೆ ಸ್ವಲ್ಪ
ಮಣ್ಣೈತಿ.
ಸ್ಲ್ಯಾಬ್ ಹಾಕ್ಸಿಬಿಟ್ರ ನೀರು ಸೋರ್ಲಿಲ್ಲ ಅಂದ್ರೆ, ಸೊ ಒಟ್ಟ ಬರಲಿಲ್ಲ ಅಂದ್ರೆ ಇದಕ್ಕೆ ಆವಿಷ್ಯನೇ ಇಲ್ರಿ,
ಹ್ಮ್ ಭಾಳ ವರ್ಷ ಬರುತ್ತೆ. ಹ್ಮ್ ಹ್ಮ್
ಇದು ನೀರು
ಕಟ್ಟಿಗೆ ಆವಿಷ್ಯನೇ ಇಲ್ಲ.
ಇಲ್ಲ ಇಲ್ಲ, ಅದು
ಸೋರೆ
ಕಲ್ಲಿಗೆ ಹಾಂ ಕಲ್ಲಿಗೆ
ಒಣ ಕಟ್ಟಿಗೆ ಅದು.
ಮಣ್ಣು.
ಇಲ್ಲ ಇಲ್ಲ, ಕಲ್ಲು ಹಂಗೆ ಇರ್ತೈತಿ, ಕಟ್ಟಿಗೆ ಹಂಗೆ ಇರ್ತೈತಿ, ಅದಕ್ಕೇನು ಆಗೋದಿಲ್ಲ.
ಇದಕ್ಕೆ ಏನು ಅವಶ್ಯ ಇಲ್ರಿ ಇದಕ್ಕೆ. ಕಟ್ಟಿಗೆ ಹಂಗೆ ಇರ್ತೈತಿ ಇದು. ಅದಕ್ಕೆ ಏನಾರು ನಾವು ನೀರು ತಾಕಿದ್ರೆ ಕೆಟ್ಟು ಬಿಡ್ತೈತಿ ಕಟ್ಟಿಗೆ.
ನೀರು ಬಿದ್ದರೆ ಮಾತ್ರ ಇದಾಗುತ್ತೆ. ಹ್ಮ್
ಜೇನ್ ಕಟ್ಟಿಗೆ ಕೆಡತ್ತೆ, ಇದು ಕೆಡೋದಿಲ್ಲ.
ಹಾಂ ರೀ,
ಹ್ಮ್ ಹ್ಮ್ ಹ್ಮ್
ಜೇನ್ ಕಟ್ಟಿಗೆ
ಅತಿ ಅತಿ ನೀರು ಬಡಿಯಾಕತ್ತಂದ್ರೆ ಸ್ವಲ್ಪ ಡ್ಯಾಮೇಜ್ ಬರ್ತೈತಿ.
ಹ್ಮ್
ಮತ್ತೆ ಹೊಳ್ಳಿ ಅದೆಲ್ಲ ಎಣ್ಣೆ ಸ್ವಲ್ಪ ಅದು ಅಗಸಿ ಎಣ್ಣೆ ಅಂತ ಬರ್ತೈತಲ್ಲ ರೀ, ಅಗಸಿ ಎಣ್ಣೆ ಹಚ್ಬಿಟ್ರೆ ಪ್ಯೂರ್ ಹೊಸ ಕಟ್ಟಿಗೆ ಅದಾಗ್ಬಿಡ್ತೈತಿ, ಏನಾಗಂಗಿಲ್ಲ.
ಅದೊಂದಲ್ರಿ, ಹುಳನ ಏನು ಡ್ಯಾಮೇಜ್ ಮಾಡಲ್ಲ. ಅದಕ್ಕೆ ತುಂಬ ತುಂಬ ಲೇಟಾಗಿ ಏನಾದರೂ ಮಾಡಿದಾಗ ಅದು ತುಂಬ ವರ್ಷ ಇರ್ತೈತಿ.
ಆಯ್ತು, ಹಾಂ ರೀ, ಇರ್ತೈತಿ. ಹಾಂ ರೀ, ಹೌದು ಹೌದು.
ಹಂಗತೆ ತುಂಬ ಟೈಮ್ ಕೊಟ್ಟು ಮನೆ ಮಾಡಿದಾಗ ಅದು ತುಂಬ ವರ್ಷ ಬರ್ತೈತಿ.
ಇಲ್ಲ, ಇದು ದೊಡ್ಡ ಕಮ್ತ ರೀ ನಮ್ಮೂರಾಗನ.
ಹೌದು ರೀ, ದೊಡ್ಡ ಮನೆ.
ಹ್ಞೂ, ದೊಡ್ಡ ಕಮ್ತ. ಹಾಂ, ದೊಡ್ಡ ದೊಡ್ಡ ಮನೆಯಾರ ಇವರು, ದೊಡ್ಡ ಮನೆಯಾರ ಅಲ್ಲ, ಹೆಸರು ದೊಡ್ಡ ಮನೆಯಾರ.
ಹ್ಞೂ, ದೊಡ್ಡ ಮನೆ, ದೊಡ್ಡ ಮನೆಯವರು. ಹ್ಞೂ ಹ್ಞೂ ಹಾಂ
ಏನು ಅವೆಲ್ಲ ದೊಡ್ಡ ಕಮ್ತ. ಈಗ ಮಾಡೋರಿಲ್ಲದಕ್ಕೆ ಸುಮ್ಮನೆ ಇವ್ರು ಅಷ್ಟ ಅದಾರ, ಎಲ್ಲ ಜಾಬ್ಗೆ ಹೋಗ್ಬಿಟ್ರ ಮಕ್ಕಳೆಲ್ಲ.
ಹ್ಞೂ. ಇಬ್ಬರು ನೌಕರಿಗೆ ಮಾಡಕ್ ಹೋಗ್ರೇನ್ರಿ?
ಹಾಂ ರೀ, ಆರ್ಮಿ ಒಳಗೆ ಅದಾರ ರೀ, ಆರ್ಮ್ಯಾಗ ಅದಾರ ರೀ.
ಒಳ್ಳೇದೇ. ಆರ್ಮಿಯಾಗ ಅದಾರ ಸ್ನೇಹಿತರೆ ನೋಡಿ, ಆರ್ಮಿ ಫ್ಯಾಮಿಲಿ ಇದು.
ಇವರು ಆರ್ಮಿ ಹೋದಾರ ರೀ.
ಹೌದೇನ್ರಿ?
ಇವ್ರಿಗೆ ಇಲ್ಲಿ ಮಾಡಾರ ಇಲ್ಲದಕ್ಕೆ ಇಲ್ಲಿ ಅದಾರ, ಮಾಡ್ರ ಇಲ್ಲ ಇಲ್ಲಿ.
ಓಹೋ, ಇಲ್ಲಿ ಬಂದಿರಿ.
ಅವ್ರೊಬ್ರು ಹೋಗ್ಬಿಟ್ರ ತಾಯಿ ನೋಡ್ರಿ ಯಾರು ಏನ ಆ ಒಬ್ರು ಇರ್ಲೇಬೇಕಂತಂದು ಅವತ್ತಿಂದ ಇವರು ಮತ್ತೆಲ್ಲ ನೋಡ್ಕೋಬೇಕಲ್ರಿ.
ಒಬ್ರು ಇರ್ಲೇಬೇಕು. ಹ್ಞೂ
ಆಸ್ತಿ ಐತಿ, ಒಂದು ಅರವತ್ತು ಎಪ್ಪತ್ತು ಎಕರೆ ಜಮೀನು ಐತಿ, ಎರಡು ಮನೆ ತನ್ರಿ ಇವರು, ಇನ್ನೊಂದು ಆ ಕಡೆ ಐತಿ.
ಹ್ಞೂ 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 ಹೋ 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 ಹ್ಞೂ ಹ್ಞೂ ಸರಿ.
ಇವ್ರೊಂದು ಅರವತ್ತು ಎಪ್ಪತ್ತು ಎಕರೆ ಜಮೀನು, ಅವ್ರೊಂದು ಅರವತ್ತು ಎಪ್ಪತ್ತು ಎಪ್ಪತ್ತು ದೊಡ್ಡ ನೂರು ನೂರೈವತ್ತು ಎಕರೆ ಜಮೀನು ಇವ್ರದ್ದು ಎಲ್ಲ.
ಹ್ಞೂ, ಅದೆಲ್ಲ ಮೇಂಟೈನ್ ಮಾಡಕ್ಕೆ ಒಬ್ರು ಇರಲೇಬೇಕು.
ಬರೀ ಕುಂಬಳಕಾಯಿ ರೀ, ಕುಂಬಳಕಾಯಿ ನಮ್ಮ ಧಾರವಾಡ ಡಿಸ್ಟಿಕ್ನಾಗ ಫಸ್ಟ್ ಬೆಳೆಯೋದು ಇವ್ರೇ ರೀ.
ಹ್ಞೂ ಹ್ಞೂ ಹೌದು.
ಏ ಈ ಸೈಜ್ ಈ ಹಾಂ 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 ರೀ, ಬರೇ ಬಂಡಿಲೆ ಗದಗಿಗೆ ಬರೀ ಕುಂಬಳಕಾಯಿ ಇರ್ತೈತ್ರಿ ಇವ್ರು.
ಅಷ್ಟು ದೊಡ್ಡದ? ಹಾಂ ಹ್ಞೂ,
ಒಂದು ಫುಲ್ ಒಂದು ಮನೆ ಕುಂಬಳಕಾಯಿ ತುಂಬತೈತಿ ರೀ ಇವ್ರದ್ದು ಆ ಕಡೆ ಮನೆ.
ಅಷ್ಟು ದೊಡ್ಡ ದೊಡ್ಡ ಕುಂಬಳಕಾಯಿ.
ಹಾಂ, ಇವ್ರು ಇವ್ರು ದೊಡ್ಡಪ್ಪರ್ ಇರ್ತಾರೆ ಇಲ್ಲಿ.
ಬೈ ಜಾಗ ಕೊಡ್ತಿದ್ದಿಲ್ಲ.
ನಾಲ್ಕು ಮಂದಿಗೆ ಎತ್ತಿಲ್ಲ ಅಂತ ಒಂದು
ಹಾಂ ರೀ, ಹಾಂ ಎತ್ತಿಲ್ರಿ ಆ ಟೈಪ್ ನಾಲ್ಕು ಧಾರವಾಡ ಡಿಸ್ಟಿಕ್ನಾಗ ಇವ್ರದ್ದು ಫೇಮಸ್ ರೀ.
ವಾ, ನಾಲ್ಕು ಮಂದಿಗೆ ಒಂದು ಎತ್ತಕ್ಕಾಗಿಲ್ಲ.
ಅದ್ರಾಗ ಪಿಂಡ ಅಂದ್ರೆ ಎಷ್ಟು ಗಟ್ಟಲೆ ಇರೋದು ನಮ್ಗೆ ಕಟ್ಟಾಕಿದ್ದಿಲ್ಲ.
ಹಾಂ, ಇಷ್ಟು ದಪ್ಪ ಒಳಗೆ ಒಳಗೆ ಹೊಡೆದ್ರೆ ಹಾಂ ಅಂತಿಂಥ
ಆಮ.
ಅದು ಅರ್ಧ ಬಳಕೆ ನಾವು
ಕುಂಬಳಕಾಯಿ ಬೆಳೆದು ಇವರೆಲ್ಲ
ಹ್ಞೂ,
ಹೆಚ್ಚಿ
ಪ್ರಸಿದ್ಧರೇ ಆಗ್ಯಾರ ಇವ್ರ ಅಜ್ಜರೆಲ್ಲ ರೀ.
ಹಾಗಾದ್ರೆ ಅದು ಜನಕ್ಕೆ ಗೊತ್ತಿಲ್ಲ ಯಾರಿಗೂ
ಏನು ರೀ ಇತ್ತಿತ್ಲಾಗ ಕುಂಬಳಕಾಯಿ ಯೂಸ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಇದು ಮಾಡಲ್ಲ.
ಇದು ಮಾಡೋದು.
ಹಾಗಾಗಿ ಇವರು ದನಗಳು ಏ ಇಲ್ರಿ, ಒಂದು ಒಂದಿಷ್ಟು ಇಷ್ಟು.
ನಾನು ಕುಂಬಳಕಾಯಿ ಅಂದ್ರೆ ಇಷ್ಟು ಇರ್ತೈತೆ ಅನ್ಕೊಂಡಿದ್ದೆ.
ಹಾಂ ರೀ,
ಅಲ್ಲಿ ಅದು ಇದು ಅದು ಗ್ವಾಲ್ದಿ ತುಂಬೋದು ಒಂದು ಕಾಯಿ.
ನೋಡಿದೆ,
ಅದು ಒಂದು ಗ್ವಾಲ್ದಿ ಒಂದು ಕಾಯಿ ಇಟ್ರೆ ಒಂದು ಒಂದು ತುಂಬಿಡ್ದು.
ಒಂದು ತೊಂಬರ್ತೈತೇನ್ರಿ ಕಾದ್ಲಿ?
ಹಾಂ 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 ಹಾಂ, ಅದಕ್ಕೆ ಫೇಮಸ್ ಇವರು, ಅದಕ್ಕೆ ಭಾರಿ ಫೇಮಸ್ ಒನ್ ನಂಬರ್ ಇವ್ರದ್ದು.
ಹಾಂ, ದೊಡ್ಡ ಸೈಜ್, ದೊಡ್ಡ ಸೈಜ್. ಒಬ್ಬ ನಾಲ್ಕು ಮಂದಿಗೆ ಎತ್ತಕ್ಕಾಗಲ್ಲ ಅಂದ್ರೆ. ಓಹೋ. ಹ್ಞೂ ಹ್ಞೂ
ಅಲ್ಲಿ ತೋಟ ಐತಿ, ಅದು
ಅದ್ರಾಗ ನಮ್ಮ ಫಲವತ್ತ ಎಲ್ಲ ಗೊಬ್ಬರನ ಕಟ್ಟಿ ಒಳಗೆ ಒಳಗೆ ನಿಂದಿರ್ಸಿ ಬಿಡ್ರಿ ಅದನ್ನು.
ಗೊಬ್ಬರ ಬಂದ್ಬಿಡೋದು. ಹಾಂ, ನೀರು ಕಟ್ಟಿ
ಇದ್ದಾಗ.
ನಿಂದಿರ್ಸಿ ಅದು ನೀರು ನಿಂತು ಬಸ್ತು
ನಿಂದ್ರಿಸ್ಬಿಡೋದು.
ಗೊಬ್ಬರ.
ಹೋಗ್ಬಿಡ್ದು. ಅದು ಇಷ್ಟು ಫಲವತ್ತಾದ ಮಣ್ಣು ಇರೋದು.
ಹಾಂ ಹಾಂ ಹಾಂ,
ಅದು ಮಣ್ಣು ಏನು ಬೆಳೆದು ಏನು ಬಿಟ್ಟು ಹ್ಞೂ
ಹ್ಞೂ, ಎಲ್ಲ ಬೆಳ್ದೈತಿ.
ಚೆನ್ನಾಗಿ ಬೀಳ್ತಿತ್ತು ಅವಾಗ.
ಚೆನ್ನಾಗಿ ಬೆಳಿತಿತ್ತು. ಕುಂಬಳ ಗೊಬ್ಬರ ಅನ್ನೋದು ಗೊತ್ತಿದ್ದಿಲ್ಲ, ಎಣ್ಣೆ ಗೊಬ್ಬರ ಅನ್ನೋದು
ಅವಾಗ
ಸರ್ಕಾರಿ ಗೊಬ್ಬರ ಗೊತ್ತಿಲ್ರಿ, ಸಗಣಿ ಗೊಬ್ಬರ.
ಇವಾಗ ಸರ್ಕ ಇವಾಗ ಗೊಬ್ಬರಗಳು ಹಾಕ್ಲಿಲ್ಲ ಅಂದ್ರೆ ಬೆಳೆ ಬರಲ್ಲ.
ನಮ್ಗ ಗೊತ್ತಿ. ಹಾಂ
ಈಗ
ಹಾಂ ನಾವು
ಬೆಳೆ ಇಲ್ಲ.
ಎಣ್ಣೆ ಹೊಡಿಲೇಬೇಕು.
ಅದು ಗೊತ್ತೇ ಇದ್ದಿಲ್ಲ, ನಮ್ಗೆ ಗೊಬ್ಬರನ ಗೊತ್ತಿದ್ದಿಲ್ಲ.
ಹಾಂ, ಸಾಕಷ್ಟು ಸಗಣಿ ಗೊಬ್ಬರ ಅದರಲ್ಲಿ ಹೊಲ ಸಾಕಷ್ಟು ಬೆಳೆದಿದ್ದು.
ಹ್ಞೂ ಹ್ಞೂ ಮಾಡ್ತಾ ಇದ್ರು.
ಹ್ಞೂ ರೀ,
ಹತ್ತು ದನ ಎತ್ತು,
ಎಮ್ಮೆ ಒಡ್ಡು
ಹತ್ತು ಎಮ್ಮೆ
ಆಮೇಲೆ ಕಾಗರ್ ದನ, ಎಮ್ಮಿ, ಆಕಳ, ಒಂದು ಮೂವತ್ತು ದನ ಹಾಕಿದ್ವು.
ಏ ಅವು ಭಾಳ ರೀ, ಒಂದು ಮೂವತ್ತು ಮೂವತ್ತೈದು ಹಾಕಿದ್ದು ರೀ. ಹಾಂ ರೀ,
ದಿನ ಸೆಗಣಿ ಗೊಬ್ಬರ
ಹಾಂ
ಎಷ್ಟಿದ್ದು ರೀ?
ಒಂದು ಮೂವತ್ತು ದನ ಇರ್ತಿದ್ವು ನಮ್ಮ.
ಹಾಂ,
ನೀವು ಮಾಡ್ಕೊಂಡ್ ಬಂದಾಗ ಅಲ್ಲಿ
ಹ್ಞೂ, ಅಲ್ಲಿ ನಾವು ಅಲ್ಲಿ ಕಟ್ತಿರ್ ತೋಟದಾಗ, ಅಲ್ಲಿ
ಅಲ್ಲಿ
ಕಟ್ತಿದ್ರಾ?
ಇಲ್ಲಿ ಕಟ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ತೋಟದಾಗ ಇದಕ್ಕಿಂತ ದೊಡ್ಡದೈತೆ ಅದ ಆದ್ರೆ.
ಮೂವತ್ತು ದನ,
ಹ್ಞೂ
ಹ್ಞೂ, ಮೂವತ್ತನ
ಮೂವತ್ತು ದನದ ಹಾಲು ಹಿಂಡ್ಬೇಕು.
ಹಾಂ ರೀ.
ಹಾಲೇನ ಹಾಲೇನು ಅಲ್ಲ,
ಹಾಲಿಲ್ವಾ?
ಹಾಂ, ಅಲ್ಲಿ ಗೊಬ್ಬರ.
ಹತ್ತು ಹತ್ತು ಇವು ಯಾ ಎತ್ತು.
ಹ್ಮ್ ಹಾಂ, ಹತ್ತು ಎತ್ತು ಇಲ್ಲಿ ಕಟ್ತಿದ್ರಿ?
ಹ್ಞೂ ಹ್ಞೂ ಇಲ್ಲಿಲ್ಲ, ಇಲ್ಲಿ ಏನು ಕಟ್ಟಿಲ್ಲ.
ಹ್ಞೂ ಇಷ್ಟು ತೋಟದ ಮನ್ಯಾಗ ರೀ,
ಹ್ಮ್
ಅಲ್ಲೇ ರೀ.
ಅಲ್ಲಿ
ತೋಟದ ಮನೆ ಅಂತ ಐತ್ರಿ.
ಇದು
ತೋಟದ ಮನೆ ಐತಿ ರೀ,
ಒಂದು ನಾಲ್ಕು ಕೋಣ,
ಹ್ಞೂ ಹ್ಞೂ
ನಾಲ್ಕು ಕೋಣ.
ನಾಲ್ಕು ಕೋಣ. ಸೋಮವಾರ ದಿನ ನಾವು ಗಳೆ ಎತ್ತು ಹೂಡ್ತಿದ್ದಿಲ್ಲ, ಕೋಣನ ಹೂಡೋದು.
ಭಾಳ ಇದೈತೆ.
ಹಾಂ ಹಾಂ, ದೇಶ ಸೇವೆ ಮಾಡ್ಬೇಕು ಅನ್ನೋದು ಒಂದು ತಲ್ಯಾಗ.
ಏನೋ ಅವ್ರು ಹೋಗ್ತೀವಿ ಅಂದ್ರು ಹೋದ್ರು, ನಾವೇನು ಹೋಗಂತ ಹೇಳಿಲ್ಲ. ಹಾಂ, ಅವ್ರು ಹೋಗ್ತೀವಿ
ಅವ್ರ
ಹಾಂ ರೀ. ಇಲ್ಲ ಇಲ್ಲ ರೀ,
ಇಲ್ಲ,
ಖರ್ಚು
ಯಾರ್ದಿಲ್ಲ, ಅವ್ರ ಸ್ವಂತ ವಿಚಾರದೊಳಗೆ ಹೋಗ್ಯಾರ ರೀ ಎಲ್ಲಾರು.
ಯಾರ್ದು ಸಪ್ರೇಟ್ ಇಲ್ಲ,
ಹೌದನ್ರಿ?
ಹಾಂ ಹಾಂ
ಯಾರು ಸಪ್ರೇಟ್ ಮಾಡಿಲ್ಲ,
ಅದಕ್ಕೆ ನೀವು ಸಪೋರ್ಟ್ ಮಾಡಿರಲ್ಲ
ಹಾಂ
ಏನು ಮಾಡಿಲ್ಲ ಅವ್ರು.
ಯಾರನ್ನು ಇಬ್ಬರನ್ನು?
ನಾವು ಹೋಗ್ತೀವಿ ಅಂದ್ರು ಹೋಗ್ರಪ್ಪ ಅಂದ್ವಿ.
ಹಾಂ ಹಾಂ ಹೋಗ್ಯಾರ.
ಅವರು ಸೆಲೆಕ್ಷನ್ ಆಗಿ ಒಮ್ಮೆ ಎರಡು ಸಲ ಹೋದ ಕೂಡಲೇ ಅವ್ರಿಗೆ ಇದಾಗಿ ಬಿಡುತ್ತೆ.
ಹಾಂ, ಇದನ್ನ ಆಗ್ಬಿಟ್ಟಾರ್ರಿ. ಹಾಂ, ಅದು
ರೊಟ್ಟಿ, ಚಪಾತಿ,
ಕೆಂಪು ಚಟ್ನಿ.
ಯಾವಾಗಲೂ ಇರ್ತೈತಿ.
ಕೆಂಪು ಚಟ್ನಿ ತಂದು ತೋರ್ಸಪ್ಪ.
ಹ್ಮ್ ಓಹೋ, ನೀವು ಮಾಡಿದಾ?
ಹಾಂ, ಕಲ್ಲಾಗ ರುಬ್ತೀನಿ.
ಹ್ಮ್
ಆ ರುಬ್ಬಿದ್ದಾರೆ ಟೇಸ್ಟ್ ಅನ್ಸುತ್ತೆ. ಹಿಂಡಿ ಕಲ್ಲಾಗ ಹರಿತೀವಲ್ಲ, ಹಿಂಡಿ ಕಲ್ಲಾಗ ಹರಿದಿದ್ದನ ರುಚಿ ಅನ್ಸುತ್ತೆ.
ಹೌದೌದು ಹೌದೌದು. ಹಾಂ
ಹಾಂ ರೀ.
ಹ್ಞೂ, ಅದು ಒಂದಿಷ್ಟು ಮೆಣಸಿನ್ಕಾಯಿ.
ಒಣ ರೊಟ್ಟಿ ಮಾಡಿರಿ.
ಹ್ಞೂ,
ಎಷ್ಟು ರೊಟ್ಟಿ ಮಾಡ್ತಿದ್ರು ನೀವು?
ನಾವು ಅವಾಗ ಅಯ್ಯೋ ಲೆಕ್ಕಿಲ್ಲ, ಜಗ್ಗ ಮಂದಿ ಉಣ್ಣಾರು.
ಎಷ್ಟು ಸೇರ ಮಾಡ್ತಿದ್ರು?
ಒಂದು ದೊಡ್ಡದೊಂದು ಆ ಪುಟ್ಟಿ ಮಾಡ್ತಿದ್ವಿ.
ಅಲ್ಲ,
ಈಗ ರೊಟ್ಟಿ ಏನು ಎಣಿಸ್ತಿದ್ದಿಲ್ಲ, ಆ ರೊಟ್ಟಿ ಎಣಿಸ್ಬಾರ್ದು ಅಂತ ಬೈತಿದ್ರು.
ಹೌದೌದು.
ಹೌದಾ?
ಹಾಂ
ಹ್ಞೂ, ರೊಟ್ಟಿ ಎಣಿಸ್ಬಾರ್ದು.
ಸೇರ ಎಷ್ಟು ಸೇರ?
ಒಂದು ಇಂಥ ಪುಟ್ಟಿ ದೊಡ್ಡದು ಇಂಥ ಎಣ್ಣೆ ಪುಟ್ಟಿ ಹಾಕ್ಸಿದ್ರೆ
ಹಾ,
ಹಾಂ, ನಾಲ್ಕು ದಿನಕ್ಕೆ
ನಾಲ್ಕು ದಿನ ಮೂರ ದಿನ ಮೂರ ದಿನ
ನಾಲ್ಕು ದಿನ ಮೂರು.
ಹೌದೌದು. ಎರಡು ಗಿದ್ನ ಮೂರು ಗಿದ್ನ ಹಾಕ್ಸಿದ್ರೆ ನಾಲ್ಕು ದಿನಕ್ಕೆ ಆಗ್ಬಿಡೋದು.
ಆಗೋದು.
ಇವಾಗ ಅಲ್ಲಿ ನೋಡಿದೆ ಒಣ ರೊಟ್ಟಿ ಮಾಡಿಟ್ಟಿರಿ, ಯಾವಾಗ ಮಾಡಿಟ್ರಿ ಅವನ್ನ?
ದೊಡ್ಡದೊಂದು ನುಚ್ಚಿನ ಗಡಿಗೆ. ಹಾಂ, ಆಮೇಲೆ ಇವ್ದ ಏಕಲಾಗ
ಇವತ್ತು ಮುಂಜಾನೆ ನಿನ್ನೆ ಮಾಡಿ, ಇವತ್ತು ಮುಂಜಾನೆ ಮಾಡಿ.
ನೀನು ಮಾಡಿರೇನ್ರಿ?
ನುಚ್ಚು, ಜೋಳದ ನುಚ್ಚು ಹೊಡೆಯೋದು ಏಕಲಾಗ.
ಹಾಂ,
ಹಾ ಹಾ ಹಾ,
ಎಳ್ಳಮಸಿ ಬೇಕಲ್ರಿ.
ನುಚ್ಚು
ಎರಡು ದಿನಕ್ಕೊಮ್ಮೆ ಜೋಳದ
ಎಳ್ಳಮಾಸಿ ಬೇಕು.
ಸಂಗಟಿ ಸಂಗಟಿ ಅವು ಇರುದ ರೀ.
ಹ್ಮ್
ನುಚ್ಚು ಸಂಕಟಿ.
ಹ್ಞೂ
ಸಂಗಟಿ ಸಂಗಟಿ ಮಾಡ್ಕೊಂಡ್ ತಿನ್ನೋದು, ಒಣ ರೊಟ್ಟಿ ತಿನ್ನೋದು ಗೊತ್ತಿಲ್ಲ.
ನಾವು ಸಣ್ಣರಿದ್ದಾಗ ಅನ್ನ ಅನ್ನೋದು ನಮ್ಗ ಅಪರೂಪ
ಹಾಂ
ಯಾವಾಗ ಒಂದ್ಸಾರಿ.
ಇದ್ದಿದ್ದಾಗ.
ಹಾಂ ರೀ.
ಹಾ, ಸಂಗಟಿ
ಬಟ್ ಇವಾಗ ಅನ್ನ ಇಲ್ಲಾರ್ದ ಏನೇ
ಹಾಂ,
ನೋಡಿದ್ದೆ ನೀನು?
ಬೇರೆದಿಲ್ಲ ಫುಡ್ ಅನ್ನಂಗಾಗೈತಿ.
ನೋಡಿದ್ನಲ್ಲ,
ಅಲ್ಲ,
ನೆನಪಾದ್ರೆ ಸಂಗಟಿ ಮಾಡ್ಸಿರ್ತೇವ್ರಿ.
ನೋಡಿದ್ನ. ಹಾಂ ಹಾಂ,
ನೀವು ಊರಿಗೆ ಹೋದ್ರೆ ಚಟ್ನಿ ಮಾಡಿಸ್ಕೊಂಬರ್ರಿ, ಮತ್ತೆ ಒಂದಿಷ್ಟು ಮೆಣಸಿನ್ಕಾಯಿ ಹಾಕಿ ರುಬ್ಬಿದೆ.
ರುಬ್ಬಿ ಕಳಿಸ್ತೀರಿ.
ಹಾಂ, ಹಾಕಿ ಕೊಡು ಅಜ್ಜಿ.
ಹಾಂ, ಮಾವು ಬಂದಾಗ.
ಹ್ಞೂ, ಬಂದಾನಲ್ಲ ಈಗ ನಾಳೆ ಹೋಗಾನ.
ಹಾಂ ಹಾಂ
ಕೆಂಪ್ ಕೆಂಪ್ ಚಟ್ನಿ ಅಷ್ಟ ಮಾಡ್ತೀರಿ, ಮತ್ತೆ ಮಾಡಲ್ರಿ?
ಎಲ್ಲ ಮಾಡ್ತೀವಿ, ಟಮಾಟಿ ಚಟ್ನಿ, ಕೆಂಪು
ಹಾಂ
ಟೊಮೆಟೊ ಚಟ್ನಿ.
ಚಟ್ನಿ,
ಹಾಂ,
ಹ್ಮ್
ಮತ್ತೇನು ಕ
ಆ ಶೇಂಗಾ ಹಿಂಡಿ ಅದ್ರಾಗ ಕೊಡ್ತಾರೆ ಶೇಂಗಾನ.
ಶೇಂಗಾ
ಅಲ್ಲ ಈಗ ಮಿಕ್ಸಿ ಅದಾವ.
ಹ್ಞೂ, ಕಲ್ಲಾಗ.
ಶೇಂಗಾ ಪುಡಿ ಮಾಡ್ತೀರಿ?
ಹಾಂ, ಶೇಂಗಾ ಪುಡಿ ಮಾಡ್ತಾರೆ ರೀ.
ಕಲ್ಲಾಗ ಒಳಗೆ ಜಜ್ಜಿದ್ದು ಟೇಸ್ಟ್ ಅನ್ಸುತ್ತದು.
ಟೇಸ್ಟ್ ಅನ್ಸ.
ಹೌದು ರೀ.
ಹಾಂ,
ಈ ಮಿಕ್ಸಿ ಮಾಡಿದ್ದು ಕಟ್ ಕಟ್ ಆಗುತ್ತಪ್ಪ ಅದು.
ಹೌದು ಹೌದು ರೀ. ಹಾಂ,
ಇದು ಯಾಕಂದ್ರೆ ಹಿಂಗೆ ಕಲ್ಲು ತಿಕ್ಕಿ ಬಿಡ್ತೈತಲ್ಲ, ಇದು ಟೇಸ್ಟ್ ಅನ್ಸುತ್ತೆ, ಹೊಟ್ಟೆಗೇನೋ ಆರೋಗ್ಯ ಆಗುತ್ತೆ.
ತಿಕ್ ಬರ್ತೈತಿ. ಹಾಂ ಹಾಂ, ಹೌದು ಹೌದು.
ಹೌದ್ರಿ.
ಇದು ಹಳೆ ಕಾಲದ ನೋಡ್ರಿ, ಅವಾಗಿಂದ.
ಹಳೆ ಕಾಲ
ಹಾಂ, ಅವಾಗ ಟ್ರೆಜರಿ, ದುಡ್ಡು ದುಡ್ಡು ಬಂಗಾರ ಎಲ್ಲ ಇದ್ರಾಗ.
ಇದ್ರಾಗೆಲ್ಲ
ಹಾಂ ರೀ ಹಾಂ ರೀ ಹಾಂ ರೀ, ಹೌದು ರೀ.
ನಾವು ಹಳೆ ಕಾಲ ಸಿನಿಮಾದ ನೋಡ್ತಿದ್ವಿ ಹೆಂಗೈತೆ ಇದ್ರಾಗ.
ಲಾಕರ್.
ಅಮರ್ ಅಮರ್ ತೋರ್ಸ್ತಾರ.
ಹಾಂ ರೀ, ತೋರ್ಲಿ ಮಾತಾಡ್ತೀರಿ.
ಅಮರ ಅಮರ್ ಏನ್ ಮಾಡ್ತಾರ?
ಹಾಂ ರೀ
ಇದ್ರೊಳಗೆ ರೊಕ್ಕ ಇಡೋರು ಅವಾಗಿನ ಕಾಲದಾಗ.
ಓ ಅಬ್ಬಬ್ಬ,
ಹಾಂ ರೀ
ಎಲ್ಲಿಗಾರ ಹೋದ್ರೆ ಇಲ್ಲಿ ಐತೆ ನೋಡಿ
ಹಾಂ ರೀ
ಎಲ್ಲಿನ ಬೇರೆ
ನೂರು ನೋಟು.
ಹಾಂ ಹಾಂ ರೀ
ಬೇರೆ ಊರಿಗೆ ಹೋದಾಗ.
ಏನರ ತರಕ್ಕೆ ಹೋದ್ರೆ ಇದ್ರೊಳಗೆ ಇಟ್ಕೊಂಡು ಯಾರು ಬಡಿತಾರ ಕಸ್ಕೊಂತಾರ ಅನ್ನೋದು.
ಹಾ
ಈಗ ಅವಾಗ ಎಲ್ಲಿ ಬ್ಯಾಂಕ್ ಬೇಕು
ಹಾಂ
ಹ್ಮ್ ಹ್ಮ್
ಆ ಅಜ್ಜಾರು ಇವನ್ನ ಇದ್ರ ರೊಕ್ಕ ಇಟ್ಕೊಂಡು ನಡ ಕಟ್ಕೊಂಡು ಮೇಲೆ ಒಲಿ ಉಟ್ಕೊಂಡ್ಬಿಡ್ರ ಅಂತ.
ಹಾಂ, ನಡ ಕಟ್ಕೊಂಡು. ಹಾಂ, ಮ್ಯಾಗ ಒಳ್ಳೆ ಉಟ್ಕೊಂಡ್ರೆ ಏನು ಕಾಣ್ಲಾರ್ದಂಗೆ
ಹಾಂ ಅಯ್ಯೋ,
ಅದು ವೈಟ್ ಬರ್ತಲ್ಲ ಪಂಜಿ ತರ.
ಹಾಂ ಹಾಂ
ಹಾಂ,
ಹಾಂ,
ಪಂಜಿ ಉಟ್ಕೊಂಡು.
ಇದಕ್ಕೆ ಹಮ್ಮನೆ ಅಂತಾರ.
ಹಾಂ, ಅಮ್ಮನಿ. ಹಾಂ
ಇದು
ಅಮ್ಮನಿ ಸೂಪರ್.
ಹಾಂ ಹಾಂ
ಇವೆಲ್ಲ ಮೊದ್ಲಾಗಿನ ಹೋಗೋದಿಲ್ಲ ಅವು.
ಹಂಗೆ
ಹಾಂ ಇರ್ಲಿ ಅಲ್ರಿ,
ಇವು
ಇಟ್ಕೊಂಡ್ರೆ
ಕಾಯ್ಕೊಂಡು ಇಟ್ಕೊಂಡ್ರಲ್ಲ.
ಮೊದ್ಲಾಗಿನ ಹಂಗದ ನೋಡಿ. ಅದಾಗ ಇಟ್ಬಿಟ್ಟಿರ್ತೇವೆ, ನಮ್ಗೆ ಯಾಕೆ ಬೇಕು ಇವೆಲ್ಲ ರೊಕ್ಕ ಇಡು.
ಹಾಂ, ಹೌದು ಹೌದು, ರೊಕ್ಕ ಇಡೋದು.
ನಾನು ನೋಡಿಲ್ಲ ನೋಡ್ರಿ ಇವ್ನ ಈಗ ಗೊತ್ತ ಮತ್ತೆ.
ಹಾಂ ರೀ.
ಹೌದು,
ಇದಕ್ಕೆ ಹಮ್ಮನೆ ಅನ್ನೋರು ಆ ಹೇಳ್ತಿದ್ರು ಅವರು.
ಹಾಂ,
ಓಕೆ ಓಕೆ.
ಹಾಂ, ಅವ ನೂರು ನೋಟು ಸಾವಿರ ನೋಟು ಎಲ್ಲಿ ಬರ್ಬೇಕ್ರಿ ಅವಾಗ?
ಹೌದು ಹೌದು.
ಹಾಂ,
ಬರೀ ನೂರು ಭಾಳ ಆಗೋದು ನೋಟು.
ಐವತ್ತು ಐವತ್ತು ನೂರು ಅಂದ್ರೆ ನೂರು ದೊಡ್ಡದು ನೋಟು.
ನೂರ ಅನ್ನೋದು ದೊಡ್ಡದು. ಹಾಂ, ಐವತ್ತು ರೂಪಾಯಿ ಐತಿಲ್ಲ ತಮ್ಮ, ಬರೀ ನೂರು ಅಷ್ಟೇ ಇದ್ದವು.
ಹೌದು ಹೌದು ರೀ. ಹಾಂ, ಹೌದು.
ಮತ್ತೆ ಅದೇನು ಮತ್ತೆ ತೋರ್ಸ್ಬರ್ರಿ ಒಳಗಡೆ ಏನೇನು ಇರ್ತದೆ.
ಏನು ಇಲ್ರಿ ಅವು ಸಾಮಾನೆಲ್ಲ.
ಬಂಗಾರ ಇಡ್ತಿದ್ರೇನ್ರಿ?
ಏನು ಇಟ್ಟಿಲ್ರಿ?
ಎಲ್ಲಿ ಎಲ್ಲ ಕೆಟ್ಟಾಯ್ತು ಬಿಡ್ರಿ ಅದು. ಇದ್ರಾಗ ಏನೂ ಇಡೋದಲ್ರಿ. ಏನು ಇಡಬೇಡ್ರಿ ಅಂತೀನಿ ಅಂತ ಬಿಡ್ತಾರೆ ನೋಡಿ ಇವ್ರು. ಇಂಥವೆಲ್ಲ ಇಡಬೇಡ್ರಿ ಅಂದ್ರೆ ಇದ್ರ ತಮ್ಮ.
ವೈಯರ
ಹ್ಞೂ, ಇಲ್ಲ
ಹ್ಞೂ, ಎಲ್ಲ ಇಡಬೇಡ್ರಿ ಅಂತ ಹೇಳ್ತೀನಿ.
ಮತ್ತೆ ಇಲ್ಲಿ ಏನೇನು ಇಡ್ತಿದ್ರು? ಅದೇ ಸೀರೆ ಇಡ್ತಿದ್ರನ್ರಿ?
ಇಲ್ಲ ಇಲ್ಲ, ಇದ್ರೊಳಗೆ ಬಂಗಾರ ದುಡ್ಡು.
ಸೀರೆ ಗೀರೆ ಎಲ್ಲ ಇವೆಲ್ಲ
ಬಂಗಾರ, ರೊಕ್ಕ.
ಹಾಂ, ಬಂಗಾರ ದುಡ್ಡು.
ಇದ್ರೊಳಗೆ ಇದ್ರೊಳಗೆ ದುಡ್ಡು ಇಡವು.
ಹ್ಞೂ
ಇಲ್ಲಿ ಅಲ್ಲಿ ಒಂದು ಓಪನ್ ಐತಿ ಹಿಂಗೆ ಒಳಗೆ, ಇಲ್ಲಿ ಒಳಗೊಂದು ಐತಿ.
ಹಾ ಹಾ ಸೀಕ್ರೆಟ್ ಲಾಕ್.
ಹ್ಞೂ, ಒಳಗೊಂದು ಐತಿ.
ವಾವ್.
ಅದಕ್ಕೊಂದು ವಂಕಿ ಮಾಡ್ರು. ಆ ವಂಕಿ ತೊಗೊಂಡು ಹಿಂಗೆ ಎಳ್ಕೊಳೋರು ಅವನ್ನ. ಇದ್ರ ಒಳಗೊಂದು ಐತಿ.
ವಂಕಿ ಐತಾ?
ಅದಕ್ಕೆ ಇದ್ರದ್ದು ರೀ ತಂತಿ, ಅದು
ಹಾಂ,
ಹಾ ಹಾ
ಕೈ ಹೋಗೋದಿಲ್ಲಲ್ಲ, ಕೈ ಹೋಗೋದಿಲ್ಲಲ್ಲ, ಅದ್ರೊಳಗೆ ವಂಕಿ ತೊಗೊಂಡು ಹಿಂಗೆ ಎಳ್ಕೊಳ್ಳೋರು ಅವನ್ನ.
ಲಾಕರ್ ಇದೆಯಲ್ರಿ ಅಲ್ಲಿ, ಅದ್ರ
ಬಂಗಾರ ಸಾಮಾನು ಇಟ್ರೆ. ಹ್ಞೂ.
ಹ್ಮ್ ಓಕೆ ಓಕೆ. ಕುಂಬಾರ್ ಅವರ ಹಳೆಯ ಮನೆ, ಒಂದು ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಹಳೆಯ ಮನೆನ ಇವತ್ತು ನಾವು ನೋಡ್ಕೊಂಬಂದಿಯಲ್ಲ. ನನಗೂ ಫಸ್ಟ್ ಟೈಮ್ ಇದು ಇಂಥ ಹಳೆ ಮನೆನ ಯಾವತ್ತು ನಾನು ನೋಡಿದ್ದೀನಿ, ಬಟ್ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿರಲಿಲ್ಲ. ಹಂಗಂತ ಲಿಂಗಪ್ಪ ಅವರು ಮತ್ತು ರಾಜು ರಾಜು ಅವರು ಅಂಕಲ್ ಅವರೆಲ್ಲ ಮಾಹಿತಿ ಕೊಟ್ಟರು.
ರಾಜು.
ತುಂಬ ಖುಷಿ ಆಯ್ತು ನನಗೆ. ತುಂಬ thanks ಎಲ್ಲರಿಗೂ. ತುಂಬ thank you. ನಮಸ್ಕಾರ, ಬರ್ತೀರಿ. ನಮಸ್ಕಾರ ರೀ. ಬಾಯ್. ನಿನ್ನ ಹೆಸರು? ಅರುಣ್. ಅನಿಲ್. ಬರ್ತೀನಿ ರೀ ಅಮರ, ಅಮರ ಬರ್ತೀನಿ ರೀ.
ಇಲ್ಲ.